ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕನ್ನಡಿಗರ ಸ್ನೇಹಕೂಟ ಪ್ರತಿಭಾನ್ವೇಷಣಾ ವೇದಿಕೆ, ಸಹಮತ ಸಾಹಿತ್ಯ ಸಾಂಸ್ಕೃತಿಕ ಮತ್ತು ಕಲಾ ವೇದಿಕೆ ಸಹಯೋಗದೊಂದಿಗೆ ಭುವನ ಸಿರಿಯಲ್ಲಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕವಿಗೋಷ್ಠಿ, ಅಶುಭಾಷಣ, ಹಾಸ್ಯ, ರಂಗಗೀತೆ, ಜಾನಪದ ಗೀತೆ, ಚಲನಚಿತ್ರ ಗೀತೆ, ಭಜನೆ, ಅಭಿನಯ, ನೃತ್ಯ, ನಟನೆ ಹೀಗೆ ಪ್ರಕೃತಿಯ ಮಡಿಲಲ್ಲಿ ಪ್ರತಿಭಾ ಪ್ರದರ್ಶನ ಬಹಳ ಅದ್ದೂರಿಯಿಂದ ನೆರವೇರಿತು.
ನನ್ನ ಮಿತ್ರ ಸಂಘಟನೆಯಾದ ಸಹಕಾರ ನಗರದ ಸಹಮತ ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ಕಲೆಯ ಸಂಘ ಇದು ಸಹ ನಿರಂತರವಾಗಿ ಪ್ರತಿ ನಾಲ್ಕನೇ ಭಾನುವಾರ ಪ್ರತಿ ತಿಂಗಳು ಸಾಹಿತ್ಯ, ಸಾಂಸ್ಕೃತಿಕ, ಕಲೆಯ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಅವರ ಒಂದು ಆಸೆಗೋಸ್ಕರ ನನ್ನ ಆಸೆಯೂ ಸೇರಿ ಇವತ್ತು ಅವರು ಸಹಕಾರ ಕೊಡ್ತಾ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೀವಿ. ಸಹಮತಿಗಳೆಲ್ಲರೂ ಬಂದಿದ್ದಾರೆ, ಮತ್ತೆ ಸ್ಥಳೀಯ ಸ್ನೇಹಿತರು ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುವ ಕೆಲಸವನ್ನ ನಾನು ಮಾಡ್ತೇನೆ. ಈ ಬೆಂಗಳೂರಿನ ಜಂಜಾಟದ ಬದುಕಿನಲ್ಲಿ, ಸಂಚಾರದ ಒತ್ತಡದಲ್ಲಿ ಪ್ರತಿದಿನವೂ ಗಡಿಬಿಡಿಯ ಬದುಕು ಇದ್ದಿದ್ದೇ ಆಗಿದೆ. ಅದಕ್ಕೋಸ್ಕರ ಒಂದು ದಿವಸನಾದ್ರೂ ಪ್ರಕೃತಿಯ ಮಡಿಯಲ್ಲಿ ಪ್ರತಿಭೆಗಳನ್ನ ಪ್ರದರ್ಶನ ಮಾಡುತ್ತಾ, ನಮ್ಮ ಪ್ರತಿಭೆಯನ್ನ ಬೇರೆಯವರಿಗೆ ತೋರಿಸುತ್ತಾ ಒಂದು ಸಂತೋಷವನ್ನ ಪಡೋಣ ಅನ್ನೋ ಉದ್ದೇಶದಿಂದ ಇಲ್ಲಿ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಹಮತ ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ಕಲೆಯ ರೂವಾರಿಗಳಾದಂತಹ ಸದಾನಂದ ರಾಯರು ಅನಾರೋಗ್ಯದ ಕಾರಣ ಅವರು ಬರಲಿಕ್ಕಾಗಿಲ್ಲ, ಅವರ ಶ್ರೀಮತಿಯವರು ಬಂದಿದ್ದಾರೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕು ಅಂತ ಅವ್ರನ್ನ ಆದರ ಪೂರ್ತಿಯಾಗಿ ಕೇಳ್ಕೊತೇನೆ.
ಶುಕ್ಲಾಂ ವರದನಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ದಾಯೇ ಸರ್ವ ವಿಘ್ನೋಪಶಾಂತಯೇ. ಇಂದಿನ ಈ ಪ್ರಕೃತಿ ಮಡಿಲಲ್ಲಿ ಎಲ್ಲರೂ ಈ ಭುವನ ಸಿರಿಯಲ್ಲಿ ಸೇರಿದ್ದೀವೆಂದ್ರೆ ಅದಕ್ಕೆ ಮುಖ್ಯ ಕಾರಣ ಶ್ರೀ Ram K hanumanthaiah ಅವರು. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಿ. ನಮ್ಮ ಸಹಮತದ ಅಧ್ಯಕ್ಷರಾದ ಶ್ರೀ ಹಾಸ್ಯ ದಿಗ್ಗಜರು ಶ್ರೀ ಸದಾನಂದರವರು ಹಾಗೂ ಅವರ ಧರ್ಮಪತ್ನಿ ಹೇಮಲತಾ ಅವರು ದನುಗೂಡಿಸಿ ಅನುಮೋದನೆ ನೀಡಿ ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ರಾಜು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಾಪಕರು, ಜಿಲ್ಲಾ ದೊಡ್ಡಬಳ್ಳಾಪುರ ತಾಲೂಕು.
ಏಕದಂತಮುಪಾಸ್ಮಹೇ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ.
ನಾವು ಇಲ್ಲೆಲ್ಲ ಬಂದು ಸೇರಿದ್ದೀವಿ ಅಂದ್ರೆ ಒಂದು ಭುವನ ಸೇರಿಯಲ್ಲಿ ಅದಕ್ಕೆ ರಾಮ್ ಕೆ ಹನುಮಂತಯ್ಯನವರ ಒಂದು ಸಹಕಾರ, ಅವರ ಒಂದು ತುಂಬಾನೇ ಮುಖ್ಯ. ಅವರು ಈ ಒಂದು ಪೊಲೀಸ್ ಇಲ್ಲ, ಅವರ ವೃತ್ತಿಯಲ್ಲಿ ಪೊಲೀಸ್ ಆಗಿದ್ರು, ಪೊಲೀಸ್ ಅಧಿಕಾರಿ ಆಗಿದ್ರು, ಪ್ರವೃತ್ತಿಯಲ್ಲಿ ಈ ನಮ್ಮ ಕನ್ನಡಕ್ಕೋಸ್ಕರ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಿ. ನಾವು ಇಲ್ಲಿ ಏನ್ ಸೇರಿದ್ದೀವಿ ಅಂದ್ರೆ ಅದಕ್ಕೆ ಸುಮ್ಮನೆ ಅಲ್ವೇ ಅಲ್ಲ, ಇಂಥ ಒಂದು ಸ್ಟೇಜ್ ಹಾಕಿದ್ದಾರೆ, ಎಷ್ಟೊಂದೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ, ನಮ್ಮನ್ನೆಲ್ಲ ಕರೆಸ್ಕೊಂತಿದ್ದಾರೆ. ಅವರ ಒಂದು ದೊಡ್ಡ ಮನಸ್ಸು. hanumanthaiah ಸ್ವಾಗತಕ್ಕೋಸ್ಕರ ಕರೀತಾನೆ. ಹಾಗೆ ಇಂದಿನ ಕಾರ್ಯಕ್ರಮನ ಪ್ರಸ್ತಾವಿಕ ನುಡಿಯನ್ನು ಸಹ ಅವರು ನುಡಿಯಲಿದ್ದಾರೆ ಶ್ರೀಯುತ ರಾಮ್ ಕೆ ಹನುಮಂತಯ್ಯನವರು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕನ್ನಡಿಗರ ಸ್ನೇಹಕೂಟದ ಜೊತೆಯಲ್ಲಿ ಸದಾ ಸಹಕಾರಿಯಾಗಿರುವ ಸಹಮತ ಸಂಸ್ಥೆಯ ರೂವಾರಿಗಳಾದಂತಹ ಸದಾಶಿವರಾಯರನ್ನ ನೆನಪು ಮಾಡ್ಕೊತಾ ಅವರ ಧರ್ಮಪತ್ನಿ ಹೇಮಲತಾರವರನ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಡ್ಕೋಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಹೇಮಲತಾ ಮೇಡಮ್ ಅವರು ನಮ್ಮ ಡಾಕ್ಟರ್ ನಾ ಗೀತಾಚಾರ್ಯ ಸರ್ ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಬಡಬಗ್ಗರಿಗೆ ಆಸರೆ ಆಗಿರುವಂತಹ ಮಿತ್ರರಾದ ಶಿವಾನಂದ ಸರ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಉಪಾಧ್ಯಕ್ಷರಾಗಿರುವ ಶ್ರೀ ಕುಲಕರ್ಣಿ ಸರ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. VS Satyanarayana Rao ಅವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಮಂಜುಳಾ ಮೇಡಮ್ ಅವರು, ಇವರಿಬ್ಬರು ಸತಿಪತಿಗಳಾದರೂ ಸಹ ಸಹಮತಕ್ಕೆ ಸದಾ ಸಹಾಯ ಹಸ್ತ ಚಾಚುತ್ತಾ ಕಾರ್ಯಕ್ರಮಕ್ಕೆ ಸದಾ ಒತ್ತಾಸೆಯಾಗಿ ಸಹಕಾರಿಯಾಗಿ ಕಾರ್ಯಕ್ರಮವನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಶ್ರೀ ಗೋವಿಂದರಾಜ್ ಅವರಿಗೂ ಸಹ ನಾನು ಸ್ವಾಗತವನ್ನ ಕೋರ್ತೇನೆ. ರಾಜ್ಯಾಧ್ಯಕ್ಷರಾದಂತಹ ಮಾಲಿಂಗಯ್ಯ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಅನುಯಾಯಿಗಳಿಗೆ, ಸದಸ್ಯರಿಗೆ, ಸಾಂಸ್ಕೃತಿಕವಾಗಿ ಭಾಗವಹಿಸುವ ಎಲ್ಲ ಹೃದಯಗಳಿಗೆ ನಾನು ಸಹ ಸ್ವಾಗತವನ್ನ ಕೋರ್ತೇನೆ. ಮತ್ತೊಬ್ಬ ಬಂಧುಗಳು, ಮಿತ್ರರು, ಸಮಾಜ ಸೇವಕರು, ಸ್ಕೌಟ್ಸ್ ಸಂಸ್ಥೆಯಲ್ಲಿ ಜಿಲ್ಲೆಯ ಸಹಾಯಕ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇರುವಂತಹ ಏಕಾಶಿಪುರದ ಗೋವಿಂದರಾಜುರವರು, ರಾಜಣ್ಣರವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಇನ್ನು ಗ್ರಾಮದ ಮುಖಂಡರು ಮತ್ತು ಸಾಹಿತ್ಯ ಆಸಕ್ತರಿಗೆ, ಕಲಾವಿದರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಮತ್ತು ವಿಶೇಷವಾಗಿ ಸಭಿಕರಿಲ್ಲದೆ ಇದ್ದ ಯಾವುದೇ ಸಭೆ ನಡೆಯೋದಿಲ್ಲ. ಅದಕ್ಕೋಸ್ಕರ ಸಭೆಗೆ ಬಂದಿರುವ ಎಲ್ಲ ಸಹಮತಿಗಳಿಗೆ, ಸಾಂಸ್ಕೃತಿಕ ವಲಯದ ರೂವಾರಿಗಳಿಗೆ, ಮಿತ್ರರಿಗೆ, ಬಂಧುಗಳಿಗೆ ಎಲ್ಲರಿಗೂ ಸಹ ವಿಶೇಷವಾದ ಸ್ವಾಗತವನ್ನ ಕೋರ್ತೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಗೋವಿಂದರಾಜು ಅವರಿಗೆ ನಮ್ಮ ಸಂಸ್ಥೆಯ ಮುಖಾಂತರ ಗೋವಿಂದರಾಜು ಸರ್ ಅವರು ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರು, ನಿರಂತರವಾಗಿ ಪ್ರತಿ ವರ್ಷವೂ ಸಾಹಿತ್ಯ ಸಮ್ಮೇಳನವನ್ನ ಕಿರು ಕಾಣಿಕೆ ಸನ್ಮಾನ.
ದಯವಿಟ್ಟು ಅನ್ಯಥಾ ಭಾವಿಸಬೇಡಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಇದನ್ನ ಏಕೆ ಆಡ್ತಾ ಇದ್ದೀನಿ ಅಂದ್ರೆ, ಈ ಒಂದು ಲೈನು ನಮ್ಮ ರಾಮ್ ಕೆ ಹನುಮಂತಯ್ಯವ್ರಿಗೆ ಖಂಡಿತ ಅವ್ರಿಗೆ ಸರಿ ಹೋಗುತ್ತೆ. ಸಾಕಷ್ಟು ಅವರು ನೋಡಿದ್ದೀನಿ ನಾನು ಅವರ ಒಂದು ಶುಭೋದಯ ಕರ್ನಾಟಕ ಇರ್ಬೋದು, ಸಾಕಷ್ಟು ನಾನು ನೋಡಿ ಅವರ ತಿಳ್ಕೊಂಡಿದ್ದೀನಿ ಅವ್ರ ಬಗ್ಗೆ. ಸಾಕಷ್ಟು ಉರ್ದು ಶಾಲೆಗಳಿಗೆ ಹೋಗಿ, ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಹೋಗಿ, ಕನ್ನಡನ ಇಂಗ್ಲೀಷಲ್ಲಿ ಕಲಿಸಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಉರ್ದು ಶಾಲೆಗೆ ಹೋಗಿ ಸಾಕಷ್ಟು ಕನ್ನಡನ ಅವರು ಎಲ್ಲ ಮಕ್ಕಳಿಗೂ ಟೀಚಿಂಗ್ ಮಾಡಿ ಹೇಳ್ಕೊಟ್ಟು ಅವ್ರಿಗೆ ಕನ್ನಡ ಕಲಿಸಿದ್ದಾರೆ. ಅವ್ರಿಗೆ ಎಷ್ಟು ಒಂದು ಧನ್ಯವಾದ ಹೇಳಿದ್ರು ಕಡಿಮೆನೆ.
ನಾನೊಬ್ಬ ನಿವೃತ್ತ ಪ್ರೌಢಶಾಲಾ ಶಿಕ್ಷಕ. ಈಗ ಒಂದು ಎರಡು ಜೋಕ್ಸ್ಗಳನ್ನು ಹೇಳಿ ಒಂದು ಸ್ವಲ್ಪ ಮತ್ತೊಂದು ಪ್ರಶ್ನೆಗೆ. ಒಬ್ಬ ಟೀಚರ್ ಕೇಳಿದರು, ಅಧ್ಯಾಪಕರು ಒಬ್ಬ ಹುಡುಗನನ್ನು, ನಾನು ಸ್ವೆಟರ್ ಹಾಕಿಕೊಂಡಿದ್ದೇನೆ, ಇದು ಯಾವ ಕಾಲ ಅಂತ ಕೇಳಿದರು. ಕಾಲ ಇರೋದೇ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ನಾನು ಸ್ವೆಟರ್ ಹಾಕಿಕೊಂಡಿದ್ದೇನೆ, ಇದು ಯಾವ ಕಾಲಪ್ಪ ಅಂತ ಟೀಚರ್ ಹುಡುಗನ ಕೇಳಿದ್ರು. ಹುಡುಗ ಹೇಳ್ತಾನೆ, ಇದು ಚಳಿಗಾಲ ಸರ್.
ನಮಸ್ಕಾರ. ಗುರು ಹಿರಿಯರಲ್ಲಿ ನಾನು ಪಾಠಶಾಲೆಯಲ್ಲಿ ಕಲ್ತಿದ್ದಂಥ ಒಂದು ನೀತಿ, ರಾಷ್ಟ್ರಧ್ವಜವನ್ನ ಅನಾವಶ್ಯಕವಾಗಿ ಬೇರೆ ಸಂದರ್ಭದಲ್ಲಿ ಬಳಸಬಾರ್ದು, ವಿಶೇಷ ಸಂದರ್ಭದಲ್ಲಿ ಅದಕ್ಕೊಂದು ಗೌರವ ಕೊಟ್ಟಬೇಕು ಅಂತ ಹೇಳಿದ್ದಾರೆ. ಇವತ್ತು ನಿಮ್ಮೆಲ್ಲರ ಅಪ್ಪಣೆಯನ್ನ ಪಡೆದು ಈ ರಾಷ್ಟ್ರಧ್ವಜವನ್ನ ನಾನು ಉಪಯೋಗ ಮಾಡ್ತಾ ಇದ್ದೀನಿ.
ಟೀಚರ್ ಅಂತ ಇದ್ರು, ಲೈ ಹಾಗೆಲ್ಲ ಅನ್ಬಾರ್ದು ಕಣ್ಲು, ನೀವು ಆಚೆ ಹೋಗ್ಬೇಕಾದ್ರೆ ಚೀಟಿ ಹೊಡಿಬೇಕು ಅಂತ ಹೇಳ್ರೋ, ನಾನು ಬಿಟ್ಕೊಡ್ತೀನಿ. ಸರಿ, ಮಕ್ಕಳು ಟೀಚರ್ ಚೀಟಿ ಹೊಡಿಬೇಕು ಹೋಗೋ. ಒಂದು 1ನೇ ಕ್ಲಾಸ್ ಮಗು ಅವರ ಅಪ್ಪ ಅಮ್ಮನ ಜೊತೆ ರಾತ್ರಿ ಮಲಗಿತ್ತು. ಪಾಪ ಅವನು ಒಂದು ಹೊತ್ತಿನಲ್ಲಿ ಅರ್ಜೆಂಟ್ ಆಗ್ಬಿಡ್ತು. ಅಮ್ಮ ನಾನು ಚೀಟಿ ಹೊಡಿಬೇಕು ಅಂತ. ಕೈ ಇಷ್ಟೊತ್ತಿಗೆಲ್ಲ ಚೀಟಿ ಹೊಡಿಬೇಕು ಮನೆ ಕೇಳಲಿ. ಹ್ಞೂ ಇಲ್ಲ, ನನಗೆ ಅರ್ಜೆಂಟು, ನಾನು ಇವಾಗೆ ಹೊಡಿಬೇಕು. ಬೇಡಪ್ಪ, ಇಷ್ಟೊತ್ತಿನ ಚೀಟಿ ಹೊಡಿಬಾರ್ದು, ಒತ್ತಾರಿ ಎದ್ದು ಆಚೆ ಕಡೆ ಹೋಗಿ ಎಷ್ಟು ಬೇಕು ಅಷ್ಟು ಚೀಟಿ ಹೊಡಿ. ಅವ್ರ ಅಮ್ಮನ ಅರ್ಥ ಏನು? ಶಿಳ್ಳೆ ಹೊಡೆಯೋದು ಅಂತ ಅರ್ಥ. ಇವನ ಅರ್ಥ ಏನು? ಆಚೆ ಹೋಗ್ಬೇಕು. ಮಲಿಕಳದೆ ಇಲ್ಲ ನಂಗೆ ಅರ್ಜೆಂಟು ಅಂದ. ತಾಯಿ ಹೋದ್ರೋಗ್ಲಿ, ನಿಮ್ಮ ಅಪ್ಪನ ಕಿವಿಯ ಮೆಲ್ಲ ಹೊಡಿಯಪ್ಪ.
ಗ್ರಾಹಕರ ಸೇವೆಯೇ ನಮ್ಮ ಗುರಿ. ಇಂದು ಗ್ರಾಹಕರ ಸುಲಿಗೆಯೇ ನಮ್ಮ ಪರಿ. ಇಂದು ಗ್ರಾಹಕರ ಸುಲಿಗೆಯೇ ನಮ್ಮ ಪರಿ.
ನಿನಲ್ಲಿ ನಡವೆದು ಲೋಕವೆಲ್ಲ ಗೋಲಿ ನಡ.
ಸದಸ್ಯರು ಶ್ರೀ ಧರ್ಮೇಂದ್ರ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸರ್ ತಮಗೆ.
ಇದೊಂದು ಅದ್ಭುತ ಯೋಗ ಯೋಗ ಅಂತ ನಾನು ಭಾವಿಸ್ತೇನೆ. ಕಾರಣ ಏನು ಅಂತಂದ್ರೆ, ಶುದ್ಧ ಕನ್ನಡ ಕಾರ್ಯಕ್ರಮ, ಶುದ್ಧ ಕನ್ನಡ ಮನಸ್ಸುಗಳು, ಸಮಯ ಪಾಲನೆಯ ಕಾರ್ಯಕ್ರಮ, ಬೇರೆ ಯಾವ ಜಂಜಾಟಗಳು ಇಲ್ಲದೆ ಇರುವಂತಹ ಕಾರ್ಯಕ್ರಮ, ಅತ್ಯಂತ ಹಿರಿಯರನ್ನೆಲ್ಲ ಕಣ್ತುಂಬ ನೋಡುವಂತಹ, ನಿಮ್ಮ ಮಾತನ್ನ ಕೇಳುವಂತಹ, ಪ್ರತಿಭೆಯನ್ನ ನೋಡುವಂತಹ ಅದ್ಭುತ ಅವಕಾಶ. ಕುವೆಂಪು ಅವರು ಒಂದ್ ಕಡೆಗೆ ಹೇಳ್ತಾರೆ, ಇದೊಂದು ರಸಯಾತ್ರೆ ಅಂತ. ತಾವು ಕೇಳಿದ್ದೀರಿ ಅಂತ ಅನ್ಕೋತೇನೆ. ಅಂತಹ ರಸಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತಹ ಭಾಗ್ಯ ಮತ್ತು ಯೋಗ ನನ್ನದಾಗಿದೆ ಅಂತ ನಾನು ಭಾವಿಸ್ತೇನೆ. ಇಂತಹ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಕನ್ನಡಿಗರ ಸ್ನೇಹ ಕೂಟಕ್ಕೆ ನಾನು ಅನಂತ ಧನ್ಯವಾದಗಳನ್ನು ಮೊಟ್ಟ ಮೊದಲಿಗೆ ಸಲ್ಲಿಸ್ತೇನೆ.
ಇಡೀ ಸಾಮಾನ್ಯವಾಗಿ 3 ಗಂಟೆಗಳ ಕಾಲ ನಾನು ತಿರುಗಾಡಿದ್ದೇನೆ, ಆಫೀಸ್ ಹೋಗಿದ್ದೇನೆ, ಒಂದು ಪುಸ್ತಕ ಮಾರಾಟ ಆಗಲಿಲ್ಲ. ಆದರೆ ಒಂದು ಕಡೆ ಮಾತ್ರ, ಅವರ ಹೆಸರು ಗೊತ್ತಿಲ್ಲ ನನಗೆ, ಒಂದು ಅಂಗಡಿಗೆ ಹೋದ ತಕ್ಷಣವೇ, ಪುಸ್ತಕ ತೋರಿಸಿದ ತಕ್ಷಣವೇ, ರಾಮ್ ಕೆ ಹನುಮಂತಯ್ಯನವ್ರ ಹೆಸರು ಹೇಳಿದ ತಕ್ಷಣವೇ ಆ ಹುಡುಗ ಪುಸ್ತಕವನ್ನು ಕೊಂಡ ಸರ್. ನಿಜವಾಗಿ ಮರೀಲಿಕ್ಕಾಗೋದಿಲ್ಲ.
ಕನ್ನಡಿಗರ ಸ್ನೇಹ ಕೂಟದಲ್ಲಿ ಕೆ ಹನುಮಂತಯ್ಯನವರು ಇವರು ನಮ್ಮ ಈ ರಾಂಪುರದಲ್ಲಿ ಇರ್ತಕ್ಕಂಥ ಒಬ್ರು. ಇವರು ಅನೇಕ ಬಾಬು ಇದನ್ನೆಲ್ಲ ಮಾಡಲಿಕ್ಕೆ ಮನಸ್ಸು ಬೇಕು. ಯಾತಕ್ಕೆ ಮನಸ್ಸು ಬೇಕು ಅಂತಂತೇಳಿ ಈ ವಯಸ್ಸಿನಲ್ಲಿನೂ ಸಹ ಇವತ್ತು ಈ ಕೆಲಸವನ್ನು ಮಾಡ್ತಾರಲ್ಲ ಅನ್ನೋದಕ್ಕೆ ನಿಜವಾಗ್ಲೂ ನಾವು ಅವ್ರಿಗೆ ಕೆ.ಎಲ್ ಹನುಮಂತಯ್ಯನವ್ರಿಗೆ ಸಹಾನುಭೂತಿಯನ್ನ ನಾವು ನೀಡಬೇಕಾದಂಥ ಒಂದು ಪರಿಸ್ಥಿತಿ ಬರ್ತೈತೆ. ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಗೌರವಾರ್ಪಣೆ.
ಬರೋದು 1 ಗಂಟೆ ಲೇಟ್ ಆಯಿತು. ಬಸ್ಸಲ್ಲಿ ಡೀಸೆಲ್ ಇರಲಿಲ್ಲ. ಇದೇ ಒಂದು ಆಧಾರದಲ್ಲಿ ಒಂದು ಚುಟುಕು ಅಷ್ಟೇ, ನಾನು ಜಾಸ್ತಿ ಏನು ಹೇಳಲ್ಲ. ಶೀರ್ಷಿಕೆ ಇಂಧನ.
ನಮ್ಮ ಬಡಾವಣೆಯಲ್ಲಿ ಈ ವರ್ಷ ಗಣೇಶನನ್ನು ಕೂರಿಸುವ ಸ್ಥಳದಲ್ಲಿ ಗಲಾಟೆ ಆಗಬಾರದು ಎಂಬ ವಿಷಯ ಸಲುವಾಗಿ ಮೀಟಿಂಗ್ ಕರೆಯಲಾಗಿತ್ತು. ವಿಪರ್ಯಾಸ ಏನೆಂದರೆ ಆ ಮೀಟಿಂಗ್ನಲ್ಲಿಯೇ ಜೋರು ಗಲಾಟೆಯಾಯಿತು.
ನಾವು ಒಂದನೇ ನಂಬರ್ ಟೋಕನ್ ಕೂಗಿದಾಗ ಅವರೊಬ್ಬರೇ ನಿಂತ್ಕೊಂಡು ಉತ್ತರ ಕೊಡಬೇಕು, ಬೇರೆ ಎಲ್ಲ ಯಾರು ಹೇಳುವಂಗಿಲ್ಲ.
ಅರ್ಥ ಆಯ್ತಾ? ಆ ಯಾರು ಉತ್ತರ ಸರಿಯಾಗಿ ಕೊಡ್ತಾರೋ ತಕ್ಷಣವೇ ಇಲ್ಲಿ ಬಹುಮಾನ.
ಇದು ನಿಮಗೆ ಕೊಡ್ತಾ ಇರೋದು ಏನ್ ಬಹುಮಾನ ಅಂದ್ರೆ, ಸುಮ್ಮನೆ ಕೂತಿರೋ ಬದಲು ಬಾಯಿಗೆ ಏನು ಕೆಲಸ ಕೊಡ್ತಿಲ್ಲ, ಬಾಯಿ ಸ್ವಲ್ಪ ಆಡಿಸ್ಲಿ ಅಂತ ಏನೋ ಚಪ್ಪರ್ಸಕ್ಕೆ ಏನೋ ಕೊಡ್ತಾ ಇದ್ದೀವಿ. ಇಲ್ಲೇ ತಿಂದು ಇಲ್ಲೇ ಹಾಕ್ಬಿಟ್ಟು ಹೊರಟೋಗಿ, ನೀವು ಬೆಂಗಳೂರಿಗೆ ತಗೊಂಡೋಗೋದು ಬೇಕಿಲ್ಲ ಅದು.
ಸ್ನೇಹಕೂಟದ ಹನುಮಂತಯ್ಯನವರು ತುಂಬಾ ವೇದಿಕೆಗಳನ್ನು ನಮ್ಮನ್ನು ಕೊಟ್ಟಿದ್ದಾರೆ. ಕನ್ನಡದ ಆಸ್ತಿ ಅವರು.
ಹಿರಿಯರಿಲ್ಲದ ಮನೆ, ಮೇಟಿಲ್ಲದ ಕಣ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ನೋಡಿ.
ಕರ್ನಾಟಕಕ್ಕೆ ದೊಡ್ಡಬಳ್ಳಾಪುರದ ಕೊಡುಗೆ ಅಪಾರ. ಸಾಹಿತ್ಯ, ಆಧ್ಯಾತ್ಮಿಕ, ಸಮಾಜ ಸೇವೆಗೆ ಖ್ಯಾತರ ಕೊಡುಗೆ ಇಲ್ಲಿ ಸ್ಮರಿಸಬೇಕಾಗಿದ್ದು ಅಗತ್ಯ. ಇನ್ನು ನಮ್ಮೊಡನೆ ಇರುವ
ಕಾಕಃ ಆಹ್ವಯತೆ ಕಾಕಾನ್ ಯಾಚಕೋ ನತು ಯಾಚಕ ಕಾಕ ಯಾಚಕಯೋರ್ ಮಧ್ಯೆ ವರಂ ಕಾಕೇನ ಯಾಚಕಾಃ. ಇದು ನಮ್ಮ ಹಿರಿಯರು ಸಂಸ್ಕೃತದಲ್ಲಿ ಹೇಳಿರ್ತಕ್ಕಂಥ ಒಂದು ಪದ.
ಗಣೇಶನ ಹಬ್ಬದ ಶುಭಾಶಯಗಳನ್ನು ಕೊಡಿ. ನಾನು ಇವತ್ತು ಕೃಷ್ಣ ಜಯಂತಿ, ಅದರ ಶುಭಾಶಯ ಕೊಡಿ. ನಾನು ಹಳೆಯದು ಮೊದಲು ನಾನು ಶಿವಮೊಗ್ಗದ
ಆಲಿಂಗನದ ಬಿಸಿ ಅಪ್ಪುಗೆ ನೋವಿರಲಿ ನಲಿವಿರಲಿ, ಸಾಂಗತ್ಯದಲ್ಲಿ ಸಂಗಾತಿಗೂ ಮಿಗಿಲು, ಸಾಂಗತ್ಯದಲ್ಲಿ ಸಂಗಾತಿಗೂ ಮಿಗಿಲು.
ಇಂಥ ಅದ್ಭುತವಾದ ಅವಿಸ್ಮರಣೀಯ ಬಹಳ ವರ್ಷ ನೆನಪಲ್ಲಿ ಉಳಿಯುವಂತ ಈ ಒಂದು ಏನ್ ಹೇಳಿದ್ನಲ್ಲ ಪದಗಳು ಇಲ್ಲ ವರ್ಣಿಸೋದಕ್ಕೆ.
ಏರ್ಪಡಿಸಿರುವ ಕನ್ನಡಿಗರ ಸ್ನೇಹಕೂಟದ ರೂವಾರಿ ಶ್ರೀ ರಾಮ್ ಕೆ ಹನುಮಂತಯ್ಯವರಿಗೆ ಸಹಮತಿಗಳ ಪರವಾಗಿ ಮತ್ತು ಅವರ ಬೆನ್ನೆಲುಬಾಗಿ ನಿಂತಿರುವ ಅವರ ಕುಟುಂಬಕ್ಕೆ ಸಹಮತಿಗಳ ಪರವಾಗಿ ಧನ್ಯವಾದಗಳು.
ಚಿಕ್ಕಲ್ಲೂರಲ್ಲಿ ಏನಯ್ಯ ಐಭೋಗ, ಚಿಕ್ಕಲ್ಲೂರಲ್ಲಿ ಏನಯ್ಯ ಐಭೋಗ.
ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ್ನ ಪೂಜೆಯಣ್ಣ.
ಕನ್ನಡಿಗರ ಸ್ನೇಹಕೂಟ ಪ್ರತಿಭಾನ್ವೇಷಣಾ ವೇದಿಕೆ ಹೆಣ್ಣೂರು ಬೆಂಗಳೂರು ಮತ್ತು ಸಹಮತ ಸಹಕಾರ ನಗರ ಇವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಇಷ್ಟರ ಮಟ್ಟಿಗೆ ಹನುಮಂತಯ್ಯನವರ ತಾಳ್ಮೆಯನ್ನ ಮೆಚ್ಚಬೇಕಾದ್ರೆ ನಮಗೆ ಏನು ಕೂಡ ಹೇಳ್ದಿಲ್ಲ. ಬಂದ ತಕ್ಷಣನೇ ಕಾಫಿ ಬಿಸ್ಕೆಟ್ ಅರೇಂಜ್ ಮಾಡಿದ್ರು. ಅವ್ರ ಮನೆಯವರಿಗೆಲ್ಲರೂ ಕೂಡ ಈ ಒಂದು
ನಮ್ಮ ದೇಶ ಭಾರತ, ನಾವು ಭಾರತೀಯರು.
ಭರತ ಭೂಮಿ ನನ್ನ ತಾಯಿ,
ಹೊರಟೋಗೋ ನನ್ನ ತವರಿ.
ಜಗಜ್ಜನ್ಮಾಧಿಕರ್ತ ಗೋವಿಂದ.
ಜನಿಸುವವ.
ಬೈಕ್ನಲ್ಲಿ ಹೋದ್ರೆ ಜಾರಿ ಬಿದ್ರೆ ಗೋವಿಂದ ಗೋವಿಂದ. ಕಪ್ಪು ಹಣವನ್ನು ಮನೆಯಲ್ಲಿ ಬಚ್ಚಿಟ್ರೆ IT ಬಂದ್ರೆ ಗೋವಿಂದ ಗೋವಿಂದ. ಯಾವಾಗ್ಲೂ ಮೊಬೈಲ್ ನೋಡುತ್ತಿದ್ರೆ ಕಣ್ಣು ಹಾಳಾಗುತ್ತೆ ಗೋವಿಂದ ಗೋವಿಂದ.
ಉಳುವ ಯೋಗಿಯ ನೋಡ ಹೋಗಿ ಬಾ ಕೋಗಿಲೆಯೇ.
ತೆಗೆಯುವೆ ಕ್ಷಣದಲ್ಲಿ ನಿನ್ನನ ಎಲ್ಲಿ ಹೋದರೇನು.
ಜಗಜ್ಜನ್ಮಾಧಿಕರ್ತ ಗೋವಿಂದ.
ಬರೆದರು ಅಂದು.
ರಾಮಕೃಷ್ಣ ಅವರು ಹೆಸರಂತ ಕೃಷ್ಣ ಪಾತ್ರದ, ಶ್ರೀಕೃಷ್ಣನ ಪಾತ್ರಧಾರಿ, ತುಂಬಾ ಹೆಸರು ಮಾಡಿರುವಂತವ್ರು ನಮ್ಮ ಭಾಗದಲ್ಲಿ. ಬಹಳ ಸಂತೋಷ. ಈಗ ಸೀತಾರಾಮ ಭಜನೆ ಸಂಘ ದೊಡ್ಡ ಹೆಜ್ಜಾಗಿ ಅಧ್ಯಕ್ಷರು ಬಂದು ಎಲ್ಲರ ಪರವಾಗಿ ಒಂದು ಕಿರು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ತೇನೆ. ಕಾರ್ಯಕ್ರಮ ಮುಂದುವರಿಯುತ್ತೆ.
ನಮ್ಮ ಗೌರವ ಸನ್ಮಾನವನ್ನು ಸ್ವೀಕರಿಸಿದ ಶ್ರೀ ಮುನಿರಾಜ.
ಮುಖ್ಯ ಅತಿಥಿಗಳಾಗಿ ನಾರಾಯಣ ಶರ್ಮಾ ಸಂಸ್ಕೃತಿ ಧನ್ಯವಾದಗಳನ್ನು ಹೇಳ್ತಾ, ಕಾರ್ಯಕ್ರಮ ನಿರ್ವಹಣೆ ಶ್ರೀ SR Venugopal sir, Hemant Kumar ಅವರು ನಮ್ಮ ಸಣ್ಣ ಸನ್ಮಾನವನ್ನು ಚಿ ಹಾ ಸಿದ್ಧಗಂಗಮ್ಮ ಮತ್ತು ರಾಮ್ ಕೆ ಹನುಮಂತಯ್ಯನವರಿಗೆ ನಮ್ಮ ಎಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಪ್ರತಿ ತಿಂಗಳು ಮಾಡ್ತಾರೆ ಕಾರ್ಯಕ್ರಮ. ಶಿವಸ್ವಾಮಿ ಅವರು ದಯಮಾಡಿ ಬನ್ನಿ. ಶಿವಸ್ವಾಮಿಯವರು ಮತ್ತು ಜನಪದ ತಜ್ಞರಾದಂತ ಬೆಂಗಳೂರು ಮುನಿಯಪ್ಪನವರು ಬನ್ನಿ. ಶುರು ಮಾಡ್ತೀನಿ, ನನ್ನ ಬಗ್ಗೆ ಏನ್ ಹೇಳೋದು ಬೇಡ. ನಂದೊಂದು ಅರ್ಧ ಅಂಗಿ ಐತೆ, ಆ ಅರ್ಧ ಅಂಗಿ ಸಿದ್ಧಗಂಗಮ್ಮ ಅಂತ ನನ್ನ ಎಲ್ಲ ಈ ಚಟುವಟಿಕೆಗೆ ಹಿಂದೆ ನಿಂತು ಅಲ್ಲ ಮುಂದೆ ನಿಂತು ಸಹಕಾರ ಕೊಡುವಂತ ನನ್ನ ಅರ್ಧ ಅಂಗಿ ಸಿದ್ಧಗಂಗಮ್ಮ. ಎರಡನೇದು ನಮ್ಮ ಮೇಡಮ್ ಅವರು, ನನ್ನ ಅಚ್ಚುಮೆಚ್ಚಿನ ಸುಪುತ್ರಿ ಅಂತ ಹೇಳ್ಬೋದು, ಸೊಸೆ. ಎರಡನೇ ಸೊಸೆ, ಮಗಳಿಗಿಂತ ಹೆಚ್ಚು ಮಮತಾ, ಮಮತನ ಮಗಳು ಅಂಜಲಿ, ಪ್ರೀತಿಯ ಮೊಮ್ಮಗಳು ಸುಕೃತಿ. ಅಂಜಲಿ, ಅಂಜಲಿಯಲ್ಲಿ ಅವಳು ಮಗಳು ಅಂತ ನೋಡ, ಅವಳದೇ ಹೆಸರು ಬರ್ತದೆ ನನಗೆ, ಸುಕೃತಿ. ಮತ್ತೆ ನನ್ನ ಹಿರಿಯ ಸೊಸೆ ಶಿಲ್ಪ, ಶಿಲ್ಪನ ಮಗ ನಂದನ್ ಪಿ ಗೌಡ. ಮತ್ತೆ ಇಲ್ಲಿ ಇವಳು ಇಲ್ಲೇ ಇದ್ದಾಳೆ.
ನವ್ಯಾಪಿ ಗೌಡ, ಇಬ್ರು ಅವಳಿ ಜವಳಿ ಇವಳು, ಎರಡು ಕಣ್ಣುಗಳಿದ್ದಾಗೆ. ಅದಾದ್ಮೇಲೆ ಇವಳು ಅಂಜಲಿ, ನನ್ನ ಮಾನಸ ಸುಪುತ್ರಿ ಇವಳು. ಅದಾದ್ಮೇಲೆ ನನ್ನ ಬಾಮೈದ ಮೇಲಪ್ಪನ ಹೆಂಡತಿ ಆಶಾ, ಆಶಾ ಅವಳು ನನಗೆ ಹಿರಿ ಮಗಳಿದ್ದಾಗೆ. ಅದಾದ್ಮೇಲೆ ನಮ್ಮ ಇವನು ಒಂಥರ ಅರ್ಜುನ ಇದ್ದಂಗೆ ನನಗೆ ಹೇಮಂತ್ ಇವನು. ಅದಾದ್ಮೇಲೆ ಆದ್ರ ಹಿಂದೆ ನಿಂತಿರೋನು ನಮ್ಮ ವಿವೇಕ್ ಗೌಡ, ವಿವೇಕ್ ಗೌಡ ಬಾಮೈದನ ಮಗ. ಅವನ ಪಕ್ಕದಲ್ಲಿ ನಿಂತಿರೋನು ಕಲ್ಯಾಣ ಗೌಡ, ಅವನೊಬ್ಬ ಬಾಮೈದನ ಮಗ. ಇನ್ನೊಬ್ಬ ನನ್ನ ಅರ್ಜುನ ಆದ್ಮೇಲೆ ಇನ್ನು ಉಳಿದಿರೋ ಯಾರು ಹೇಳ್ಬೇಕು, ಭೀಮ, ಇನ್ನೊಬ್ಬ ಭೀಮ ಪುರುಷೋತ್ತಮ್ ಅಂತ. ಇವನು ನನ್ನ ಬಲಗೈಯಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾನೆ. ಅವನು ಎಡಗೈಯಾಗಿ ನಿಂತ್ಕೊಂಡು ಎರಡನೇ ಮಗ ಕೆಲಸ ಮಾಡಿದಾಗ ಅವನು ಮೊದಲನೇ ಮಗ ಬಲಗೈಯಾಗಿ ಕೆಲಸ ಮಾಡ್ತಾನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೆಲ್ಲ ವ್ಯವಸ್ಥೆ ಮಾಡಿರೋದು ನಮ್ಮ ಕುಟುಂಬದವರು ಮತ್ತೆ ನನ್ನ ಮಕ್ಕಳಿಬ್ರು, ವಿಶೇಷವಾಗಿ ಪುರುಷೋತ್ತಮ್. ಎಲ್ಲ ಒಂದು ಪೈಸಾ ಕೂಡ ನನಗೆ ಲೆಕ್ಕ ಹೇಳ್ದಂಗೆ ನಾನು ಕೊನೆಯಲ್ಲಿ ಹೇಳ್ತೀನಿ, ಈಗ ಹೇಳಲ್ಲ, ಆಮೇಲೆ ಲೆಕ್ಕ ತಗೋತೀನಿ. ಇವಾಗ ನೀವು ತಲೆ ಕೆಡಿಸ್ಕೊಂಬಿಡಿ, ಆರಾಮಾಗಿರಿ ಅಂತೇಳಿ ಎಲ್ಲ ಜವಾಬ್ದಾರಿ. ರಾತ್ರಿ ಬಂದು ಇಲ್ಲೇ ಈ ಮನೆಯಲ್ಲೇ ಮಲಗಿದ್ದು, ಇಲ್ಲೇ ಇದ್ದು ಎಲ್ಲ ಕೆಲಸ ಮಾಡಿದಾನೆ. ಎಲ್ಲ ನಮ್ಮ ಕುಟುಂಬದವರು ಮತ್ತೆ ಸಹಮತದವರು, ಸಹಮತದಿಂದ ಹೊರಗಡೆಯಿಂದ ಬಂದಂತ ದೊಡ್ಡಬಳ್ಳಾಪುರದವರು, ಅಕ್ಕಪಕ್ಕ ಊರಿನ ಗ್ರಾಮಸ್ಥರು, ಕಲಾವಿದರು ಎಲ್ಲರಿಗೂ ನನ್ನ ಕುಟುಂಬದ ಪರವಾಗಿ, ವೈಯಕ್ತಿಕವಾಗಿ ಮತ್ತೆ ನನ್ನ ಸಾಂಸ್ಕೃತಿಕ ಸ್ನೇಹಿತರ ಎಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದ ಮತ್ತು ನಮಸ್ಕಾರವನ್ನು ತಿಳಿಸ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.